ಅನುಭಾವದ ಸೊಗ ಬಯಲ ಮಾನಸ ದೇವ ಪ್ರಭುವಾಗಿ ಬಂದ. ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ.
ಸ್ವಾಮೀಜಿ ಕಾಣಿಸ್ಲ.
ಗಳು ಹರಕಾಲ ವಶದಲ್ಲಿ, ಹರಕಾಲ ವಶ.
ಎಲ್ಲಿ ಅನ್ನ ಅಲ್ಲಿ ಜೀವ. ಈಗ ಇಲ್ಲಿ ನೋಡಿ, ಅಲ್ಲಲ್ಲೇ ಅಲ್ಲಲ್ಲೇ ಸಣ್ಣ ಸಣ್ಣ ಅಕ್ಕಿಯ ಉಂಡೆಗಳು ಉಂಡೆಗಳು ಕಾಣ್ತಾ ಇದೆಯಲ್ಲ, ಅಲ್ಲಲ್ಲಿ ಅಲ್ಲೇನಿದೆ ಇದು ನೋಡಿ, ಇದು ಎಷ್ಟಿದೆ ಇಷ್ಟುದ್ದ, ಅಲ್ಲೆಲ್ಲ ಏನಿದೆ ಅಲ್ಲಿ ಜೀವ ಕ್ರಿಮಿ. ಅಕ್ಕಿಯಲ್ಲಿ ಹುಳುಗಳು ಈ ಹಾರ್ತವಲ್ಲ, ಅವಕ್ಕೆ ಊಜಿ ಅಂತಾರೆ, ಅವು ಸೃಷ್ಟಿ ಆಗ್ತವೆ. ಅಂದ್ರೇನು, ಎಲ್ಲಿ ಅನ್ನ ಅಲ್ಲಿ ಜೀವ, ಎಲ್ಲಿ ಅನ್ನ ಅಲ್ಲಿ ಜೀವ. ಜಗತ್ತಿನಲ್ಲಿ ಜೀವ ಹೇಗೆ ಸೃಷ್ಟಿಯಾಗತ್ತೆ? ಪ್ರಪಂಚದಲ್ಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಹೇಗೆ ಸೃಷ್ಟಿಯಾಗ್ತವೆ ಅನ್ನುವ ಪ್ರಶ್ನೆಯನ್ನು ಹಾಕಿಕೊಂಡ್ರೆ, ಈಗಿಲ್ಲಿ ನೋಡಿ, ಹೀಗೆ ನೋಡಿ, ನಮ್ಮ ನಿತ್ಯ ಜೀವನದಲ್ಲಿ ನಾವೇನು ಊಟ ಮಾಡುವ ಸಲುವಾಗಿ ಅಕ್ಕಿಯನ್ನು ತಂದು ಅಕ್ಕಿಯನ್ನು ತಂದಿಟ್ಕೊಳ್ತೇವೆ. ಅಕ್ಕಿ ಚೀಲದಲ್ಲಿ ಇಟ್ಟಂಥ ಕಾಲದೊಳಗೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಗೋದ್ರೆ ನೋಡಿ ಹೇಗೆ ಸಣ್ಣ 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 ಇವು ಕಾಣ ಬರ್ತವೆ, ಹೌದಾ? ಅಲ್ಲೆಲ್ಲ ಏನಾಗುತ್ತೆ, ಅನ್ನ, ಅಕ್ಕಿ ಅನ್ನ. ನಾವು ಹೇಗೆ ಅನ್ನವನ್ನು ಊಟ ಮಾಡ್ತೇವೆಯೋ ಅನ್ನದೊಳಗೇ ಕ್ರಿಮಿ ಉತ್ಪತ್ತಿ ಆಗುತ್ತೆ, ಜೀವ ಉತ್ಪತ್ತಿ ಆಗುತ್ತೆ. ಸೊ ಅಕ್ಕಿ ಏನಿದೆ, ಈಗ ಭತ್ತದ ಕವಚವನ್ನು ತೆಗೆದುಬಿಟ್ಟಿದ್ದೇವೆ. ಅಕ್ಕಿ ಭತ್ತ ಇದ್ದಾಗ ಮೇಲೆ ಹೊಟ್ಟಿತ್ತಲ್ಲ, ಅದಿದ್ದರೆ ಬಿತ್ತನೆ ಮಾಡಿದರೆ ಅದು ಹುಟ್ಟುತ್ತಿತ್ತು. ಈಗ ಅದನ್ನು ತೆಗೆದುಬಿಟ್ಟಿದ್ದೀವಿ. ಈಗ ಅಕ್ಕಿ ಕವಚ ಇಲ್ದಿರೋದ್ರಿಂದ ಇದನ್ನು ಬಿತ್ತನೆ ಮಾಡಿದ್ರೆ ಏನು ಹುಟ್ಟೋದಿಲ್ಲ. ಆದರೆ ಇದು ಆ ಭತ್ತದ ಒಳಗಿರ್ತಕ್ಕಂಥ ಸತ್ವ, ಇದರೊಳಗೆ ಇನ್ನೂ ಅನ್ನ ಊಟ ನಮ್ಮ ಹಸಿವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಸೊ ಇದು ಏನಿದೆಯಲ್ಲ, ಇಲ್ಲಿ ಈ ಅನ್ನದೊಳಗೆ ಜೀವ ಉತ್ಪತ್ತಿ ಆಗುತ್ತೆ. ಈ ಅಕ್ಕಿ ಏನಿದೆಯಲ್ಲ, ಜೀವ ಇದೆ ಅಥವಾ ಇಲ್ಲ, ಈಗ ನಾವು ಹೇಗೆ ನಿರ್ಣಯ ಬೇಕಾದ್ರೆ ಮಾಡ್ಬೋದು. ಇದನ್ನು ಜಡ ಅಂತಾದ್ರೂ ಕರ್ರಿ, ಜೀವ ಅಂತಾದ್ರೂ ಕರ್ರಿ. ಜಡ ಅಂದರೆ ಅದು ಎಷ್ಟು ಪರ್ಸೆಂಟು ಚೈತನ್ಯ ಅದರೊಳಗಿದೆ, ನಾವು ಅದನ್ನು ಈ ಜಡ ಅಕ್ಕಿ ಅದರೊಳಗೆ ಜೀವ ಇಲ್ಲ, ಯಾಕೆಂದರೆ ಬ ಹೊರಗೆ ಭತ್ತ ಹೊಟ್ಟಿತ್ತಲ್ಲ, ಅದನ್ನು ತೆಗೆದುಬಿಟ್ಟಿದ್ದೀವಿ. ಅದನ್ನು ತೆಗೆದ್ರಿಂದ ಈಗ ಇದನ್ನು ಬಿತ್ತನೆ ಮಾಡಿದರೆ ಹುಟ್ಟೋದಿಲ್ಲ. ಆದರೆ ಇದರೊಳಗೆ ಇನ್ನೂ ಶಕ್ತಿ ಇದೆ. ಸೊ ಈ ಅಕ್ಕಿ ಒಳಗಡೆ ನೀವು ಇದನ್ನು ಅಕ್ಕಿಯನ್ನು ಜಡ ಅಂತ ಆದರೂ ಕರ್ರಿ, ಚೈತನ್ಯ ಅಂತ ಕರ್ರಿ, ಇದರೊಳಗೆ ಈಗ ಜೀವ ಉತ್ಪತ್ತಿಯಾಗಿದೆ. ಆ ಜೀವ ಏನಿದೆ ಹುಳ, ಅದನ್ನು ಊಜಿ ಅಂತಾರೆ. ಸಣ್ಣ ಹುಳ, ಅದೇ ಹಾರುವ ಹುಳ ಆಗ್ತದೆ ಇದರಲ್ಲೇ ಭಾಳ ದಿವಸ ಬಿಟ್ಟರೆ. ಸೊ ಈ ಹುಳ ಏನಿದೆಯಲ್ಲ, ಈ ಕ್ರಿಮಿ ಎಲ್ಲಿ ಹುಟ್ಟುತ್ತೆ? ಅನ್ನದೊಳಗೆ ಹುಟ್ಟುತ್ತೆ. ಜಗತ್ತಿನಲ್ಲಿ ಜೀವ ಪ್ರಾಣ ಎಲ್ಲಿ ಹುಟ್ಟುತ್ತೆ? ಆತ್ಮ. ಈಗ ಆ ಊಜಿ ಒಳಗೆ ಪ್ರಾಣ ಐತೋ ಇಲ್ಲ, ಬುದ್ಧಿ ಐತೋ ಇಲ್ಲ? ಪ್ರಾಣ ಬುದ್ಧಿ ಇರೋದ್ರಲ್ಲೇ ಅದು ಹಾರ್ತದದು, ಅದು ಚೈತನ್ಯ ಐತೆ. ಸೊ ಅದಕ್ಕೂ ಒಂದು ಬುದ್ಧಿ, ತನಗೆ ಎಷ್ಟು ಮಿತಿಯಲ್ಲಿದೆ ಅಷ್ಟು ಮಿತಿಯಲ್ಲಿ ಮಿತಿಯಲ್ಲಿ ಬುದ್ಧಿ ಇದ್ದೇ ಇದೆ, ಮತ್ತು ಅದು ಹಾರ್ತದೆ, ಜೀವ ಇದೆ. ಹಾಗೆ ಈ ಜಗತ್ತಿನಲ್ಲಿ ಸಕಲ ಜೀವರಾಶಿಗಳು ಹೇಗೆ ಉತ್ಪತ್ತಿ ಆಗ್ತವೆ ಅಂದರೆ, ಅಕ್ಕಿಯಲ್ಲಿ ಜೀವ ಉತ್ಪತ್ತಿ ಆದ ಹಾಗೆ, ಅದೇ ರೀತಿಯಲ್ಲಿ ರವೆಯಲ್ಲೂ ಕೂಡ ಇಟ್ಟರೆ ಉತ್ಪತ್ತಿ ಆಗುತ್ತೆ, ಇದರಲ್ಲಿ ಉತ್ಪತ್ತಿಯಾಗಿದ್ದಾವೆ. ಅಂದ್ರೇನು, ಈ ರವೆಯಲ್ಲಿ ಕೂಡ ಬಹಳ ದಿವಸ ಇಟ್ಬಿಟ್ರೆ ಅಲ್ಲಿಯೂ ಕೂಡ ಹುಳುಗಳು ಉತ್ಪತ್ತಿ ಆಗ್ತವೆ. ಅಂದ್ರೇನು, ಇವತ್ತು ನಾವೇನು ಜಗತ್ತಿನಲ್ಲಿ ಮಾತಾಡ್ತಾ ಇದ್ದೇವಲ್ಲ, ಸ್ಕೇರ್ಸಿಟಿ ಸ್ಕೇರ್ಸಿಟಿ, ಅನ್ನ ಇಲ್ಲ ಅಂತೇಳಿ, ಈ ಸೃಷ್ಟಿ ಪರಮಾತ್ಮನಿದಾನಲ್ಲ, ನಮಗೆ ಬೇಕಾದಷ್ಟು ಅನ್ನವನ್ನು ಅವನು ಮೊದಲೇ ಸೃಷ್ಟಿ ಮಾಡಿರ್ತಾನೆ. ಅದು ಅನ್ನ ಇದ್ದ ಮೇಲೇ ಜೀವ ಉಗಮ ಆಗ್ತದೆ. ಈಗ ಇದ್ರೊಳಗೆಲ್ಲ ಹುಟ್ಟಿದ್ವಲ್ಲ, ಎಷ್ಟು ಕ್ರಿಮಿ ಆದರೂ ಹುಟ್ಟಲಿ, ಈ ಅಕ್ಕಿನೇ ಅವಕ್ಕೆ ಬೇಕಾದಷ್ಟು ಅನ್ನ, ಎಷ್ಟು ಹುಟ್ಟಿದ್ರೂ ಇದೇ ಅನ್ನ. ಈ ಅಕ್ಕಿಯನ್ನೇ ಈಗ ಈ ಅಕ್ಕಿಯ ರಾಶಿ ಏನಿದೆಯಲ್ಲ ಹರಿವಿದನಲ್ಲ ಈ ಚೀಲದ ಮೇಲೆ, ಇದೇ ಒಂದು ಪ್ರಪಂಚ ಅಂತ ತಿಳ್ಕೊಂಬೋಣ. ಈ ಪ್ರಪಂಚದೊಳಗೆ ಇಂಥ ಹುಟ್ಟತಕ್ಕಂಥ ಎಷ್ಟು ಹುಳುಗಳು ಹುಟ್ಟಿದ್ರೂ ಇದೇ ಅನ್ನ. ಹಾಗೆ ಪ್ರಪಂಚ, ನಾವೇನು ಈ ಭೂಮಿ, ಭೂಮಿಯೇ ನಮಗೊಂದು ಪ್ರಪಂಚ. ಭೂಮಿ ಆಚೆಗೆ ಇರೋದನ್ನು ನಾವು ನೋಡಿದ್ದೇವೆ, ಚಂದ್ರನ ಮೇಲೆ I S R O land ಆದದನ್ನು. ಲ್ಯಾಂಡ್ ಆದಮೇಲೆ ಅಲ್ಲಿಂದ ಭೂಮಿ ಹೇಗೆ ಕಾಣ್ತದೆ ಅಂತ. ಸೊ ನಾವೆಲ್ಲಿದ್ದೀವಿ? ಅಂತರಿಕ್ಷದಲ್ಲಿದ್ದೀವಿ, ಆಕಾಶದಲ್ಲಿದ್ದೀವಿ. ನಾವು ನಾವು ಅನ್ಕೊಂಡಿದ್ದೀವಿ ಭೂಮಿ, ನಮ್ಗೆ ಆಕಾಶದ ಕಲ್ಪನೆ. ಈಗ ಯಾವಾಗ I S R ಓದೋರೇನು ಉಡಾವಣೆ ಮಾಡಿದ್ರಲ್ಲ ಚಂದ್ರನ, ಆಗ ನಮಗೆ ಅದ್ರ ಕಲ್ಪನೆ ಬಂತು. ಸೊ ಆ ಕಲ್ಪನೆ ಬಂದ ಮೇಲೆ ಈ ಇಡೀ ಆಕಾಶ ಇದೆಯಲ್ಲ, ಈಗ ನಾವು ಈಗ ಎಲ್ಲಿದೆ? ಆಕಾಶ ಇದೆ, ಇದೆಲ್ಲ ಆಕಾಶನೇ. ಆಕಾಶದೊಳಗೆ ಈ ಭೂಮಿ ಮೇಲೆ ಈ ಚೀಲ ಹಾಸಿದ್ದೇವೆ. ಈ ಚೀಲದ ಮೇಲೆ ಇರೋದೆಲ್ಲ ಬರೀ ಆಕಾಶನೇ, ಅಬೋರ್ಡ್ ಆಫ್ ಬ್ರಹ್ಮನೇ. ಈ ಬ್ರಹ್ಮದೊಳಗೆ ಈ ಅಕ್ಕಿ ಜೀವ ಉತ್ಪತ್ತಿ ಆಯಿತು. ಅಕ್ಕಿನೇ ಒಂದು, ಈ ಹುಳುಗಳಿಗೆ ಅಕ್ಕಿನೇ ಒಂದು ಪ್ರ ಅಕ್ಕಿನೇ ಒಂದು ಪ್ರಪಂಚ. ನಾವು ಊಟ ಮಾಡ್ತಕ್ಕಂಥ ರೈಸ್ ಅದೇ ಒಂದು ಪ್ರಪಂಚ. ಹಾಗೆ ಭೂಮಿಯಲ್ಲಿ ನಾವೇನು ಸೃಷ್ಟಿ ಆಗ್ತೀವಲ್ಲ, ಜೀವಗಳು ಉಗಮ ಆಗುತ್ತವಲ್ಲ, ಈ ಜೀವಗಳು ಮೊದಲು ಅನ್ನ ಇರುತ್ತೆ, ಅನ್ನದಿಂದ ಜೀವ ಉಗಮ ಆಗತ್ತೆ, ಚೈತನ್ಯ ಉಗಮ ಆಗುತ್ತೆ. ಎಲ್ಲಿ ನಾವೆಲ್ಲ ತಂತೆ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗ್ತೇವೆ.
ತಂದೆ ತಾಯಿ ಏನು ಊಟ ಮಾಡ್ತಾರೆ? ಈ ಅಕ್ಕಿ ಇತ್ಯಾದಿ ಏನು ಭೂಮಿಯಲ್ಲಿ ಸೃಷ್ಟಿಯಾಗಿದೆ. ಆದ್ದರಿಂದ ನಮಗೆ ಜಗತ್ತಿನಲ್ಲಿ ಅನ್ನ ಇಲ್ಲ, ಹಸಿವು ಅನ್ನೋ ಪ್ರಶ್ನೆ ಇಲ್ಲವೇ ಇಲ್ಲ. ಬೇಕಾದಷ್ಟು ಅನ್ನ ಇರುತ್ತೆ. ಈ ಅನ್ನ ಇರುವುದರಿಂದಲೇ ಜೀವ ಉಗಮ ಆಗೋದು, ಇಲ್ಲದೆ ಜೀವ ಉಗಮ ಆಗೋದಿಲ್ಲ. ಯಾಕೆಂದರೆ ಸೃಷ್ಟಿನೇ ಹಾಗೆ, ಮೊದಲು ಅನ್ನ, ಆಮೇಲೆ ಜೀವ. ಆದದ್ದರಿಂದ ಈ ಜಗತ್ತನ್ನತಕ್ಕಂಥದ್ದೇನಿದೆಯಲ್ಲ, ಈ ಬ್ರಹ್ಮಾಂಡ, ಪ್ರತಿಯೊಂದು ಜೀವರಾಶಿಗೂ ಅನ್ನ ಇದ್ದೇ ಇದೆ. ಈ ಸೃಷ್ಟಿ ಆದಮೇಲೆ ಹುಳ ಇಲ್ಲೇ ಇರ್ತದೇನಾ? ಹಾರ್ಕೊಂಡು ಆಕಾಶಕ್ಕೆ ಹೋಗ್ತದದು, ಇಲ್ಲಿರೋದಿಲ್ಲ. ಹುಟ್ಟದಿಲ್ಲಿ ಹುಟ್ಟಿತು, ಮತ್ತು ಆಕಾಶಕ್ಕೆ ತನ್ನ ಅನ್ನವನ್ನು ಮತ್ತೆ ಹೊರಗೆ ಹುಡುಕ್ತದದು. ಹಾಗೆ ನಾವು ಕೂಡ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟ ಮೇಲೆ ನಾವು ಮಗುವಾಗಿ ಹೊರಗೆ ಬರ್ತೀವಿ. ನಮ್ಮ ಅನ್ನ ಸಂಪಾದನೆ ನಾವೇ ಮಾಡಬೇಕು. ಹಕ್ಕಿ ಗೂಡಲ್ಲಿ ಹುಟ್ಟುತ್ತೆ, ನಂತರ ಹಕ್ಕಿ ಹೊರ ಜಗತ್ತಿಗೆ ಬರುತ್ತೆ, ತನ್ನ ಅನ್ನ ಸಂಪಾದನೆ ಪಕ್ಷಿ ತಾನೇ ಮಾಡುತ್ತೆ. ಹಾಗೆ ನಾವು ಕೂಡ ನಮ್ಮ ಅನ್ನ ಸಂಪಾದನೆಯನ್ನು ಬಹಿರಂಗದ ಈ ಜಗತ್ತಿನಲ್ಲಿ, ನಾವು ಭೂಮಿ ಅನ್ನುವ ಈ ಜಗತ್ತಿನಲ್ಲಿ ನಾವು ಸಂಪಾದನೆ ಮಾಡಬೇಕು. ಸೊ ಈಗ ಈ ಸೃಷ್ಟಿ, ಜೀವ, ಆತ್ಮ, ಪ್ರಾಣ, ಪ್ರಜ್ಞೆ, ಜನನ, ಮರಣ ಒಂದು ಕಲ್ಪನೆ ನಿಮಗೆ ಬಂದಿರಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ಅಕ್ಕಿಯಲ್ಲಿ ಈ ಜೀವ ಕ್ರಿಮಿಯನ್ನು ಹುಟ್ಟುತ್ತಲ್ಲ, ಅದು ಜಾತಿ ಭೇದ ಮಾಡುತ್ತಾ, ಮೇಲು ಕೀಳು ಅಂತ ಕರೆಯುತ್ತಾ, ತಾರತಮ್ಯವನ್ನು ಮಾಡುತ್ತಾ, ನನಗೆ ಅನ್ನ ಬೇಕು ಊಟ ಬೇಕು ಅಂತೇಳಿ ದೇವ್ರನ್ನ ಪೂಜೆ ಮಾಡುತ್ತಾ? ಏನೂ ಇಲ್ಲ. ಹುಟ್ಟಿದೆ, ಹಾರ್ತದೆ, ಅನ್ನ ಸಂಪಾದನೆ ಮಾಡ್ತದೆ, ಹೋಗ್ತದೆ. ಹಾಗಾದರೆ ಮನುಷ್ಯ ಯಾಕೆ ಈ ಪಕ್ಷಿ, ಕ್ರಿಮಿ, ಕೀಟ ಮಾಡದೇ ಇರತಕ್ಕಂಥ ತಾರತಮ್ಯಗಳನ್ನು ಮನುಷ್ಯ ಮನುಷ್ಯರ ಬಗ್ಗೆನೇ ಯಾಕೆ ಕೀಳು ಮೇಲು, ಉಚ್ಚ ನೀಚ, ಶ್ರೇಷ್ಠ ಕನಿಷ್ಠ, ದೇವರು ಇವೆಲ್ಲ ಯಾಕೆ ಇವನ್ನೆಲ್ಲ ಮಾಡಿಕೊಂಡು ಭೇದ ಭಾವ ಮಾಡಿಕೊಂಡು ಹಿಂಸೆ ದುಃಖದಲ್ಲಿದ್ದಾನೆ ಯಾಕೆ? ಈ ಭೇದ ಭಾವ, ಒಡಕು, ತಾರತಮ್ಯ ನೀತಿಯನ್ನು ಬಿಟ್ಬಿಟ್ರೆ ನಾವು ನೆಮ್ಮದಿಯಾಗಿ ಬದುಕ್ತೀವಲ್ವ? ವಿದ್ಯೆ, ಜ್ಞಾನ, ಅರಿವನ್ನು ಪಡ್ಕೊಂಡು ಯಾಕೆ ನಾವು ಸುಖ ಶಾಂತಿಯಲ್ಲಿ ಇರೋದಿಲ್ಲ?